ನನಗೆ ಅನಿಸ್ತಾ ಇತ್ತು, ಈಗ ಮೂರು ಜನ ಮಕ್ಕಳಿಗೆ ಅವರು ಎಸ್ ಎಸ್ ಎಲ್ ಸಿಯಲ್ಲಿ ಪ್ರತಿಭಾ ಪುರಸ್ಕಾರ ಅಂತ ಕೊಟ್ಟರು. ಒಂದು ಹುಡುಗಿ ನೈಂಟಿ ಏಯ್ಟ್ ಪರ್ಸೆಂಟ್, ಆ ಪಕ್ಕದಲ್ಲಿದ್ದವಳು ನೈಂಟಿ ಸೆವೆನ್ ಪಾಯಿಂಟ್ ಒನ್, ಆ ಮೂರನೇ ಹುಡುಗಿ ನೈಂಟಿ ಒನ್ ಪಾಯಿಂಟ್ ಏಯ್ಟ್. ಅವ್ರಿಗೆಲ್ಲ ಶಾಲ್ ಹಾಕಿದ್ವಿ, ಗಿಫ್ಟ್ ಕೊಟ್ವಿ, ಹಾರಗಳು ಹಾಕಿದ್ವಲ್ಲ. ಅದಾದ್ಮೇಲೆ ಒಬ್ರು ಫಾದರ್ ಕೂತಿದ್ರು, ಅವ್ರ ಮಗಳಿಗೂ ಬಂದಿದೆ, ಅವಳು ಇವತ್ತು ಬರೋಕ್ಕಾಗಲಿಲ್ಲ. ಹಾಗಾಗಿ ಫಾದರ್ನ ಕರೆದ್ರು, ಅವ್ರಿಗೆ ಆನರ್ ಮಾಡಿದ್ರು. ಆವಾಗ ನನಗೆ ಅನ್ಸಿದ್ದೇನು ಅಂದ್ರೆ ರೀ, ಸೋ ಬ್ಯೂಟಿಫುಲ್ ಸರ್, ನಿಮ್ಮೆಲ್ರಿಗೂ ಇಲ್ಲಿ ಪೋಷಕರು ಯಾರ್ಯಾರಿದ್ದೀರೋ ನಿಮ್ಮೆಲ್ರಿಗೂ ಶಾಲ್ ಹಾಕಿ ನಿಮ್ಗೆ ಹಾರ ಹಾಕ್ಬೇಕು, ನಿಮ್ಗೆ ನಾನ್ ಚಪ್ಪಾಳೆ ತಟ್ಟಬೇಕು ಅನ್ನಿಸ್ತಾ ಇದೆ. Because ಇವತ್ತಿ ಮಕ್ಳು ಏನ್ ಡ್ಯಾನ್ಸ್ ಮಾಡ್ತಾರೋ, ಏನ್ ಹಾಡು ಹಾಡ್ತಾರೋ, ಸುಮ್ಮನೆ ದಿನ ಸ್ಕೂಲ್ ಬರ್ತಾರಲ್ಲಿ, ಆ ಕಾರಣಕ್ಕೆ ಪ್ರತಿಯೊಬ್ಬ ಪೋಷಕರು ನಿಮಗೆ ಅಭಿನಂದನೆಗಳು. ಯಾಕಂದ್ರೆ these children ನಮ್ಗೆ ಹೊರಗಡೆ ಕಾಣುವಂತ ಹೂಗಳು ಅವರು. ಬಟ್ ಆ ಹೂ ಇರೋದು ಯಾಕೆ ಕಾರಣ ಏನ್ ಹೇಳಿ? ಆ ಬೇರು, ಆ ಬೇರು ನೀವು. Every father, every mother here, ನೀವು ಆ ಬೇರ್ ಸರ್. ಆ ಹೂ ನಮಗೆ ಕಣ್ಣು ಕಾಣ್ತಾ ಇದೆ. ನಾನು ಫಿಲ್ಮ್ಸ್ ಮಾಡ್ತೀನಲ್ಲ, ಅನುರಾಗ ಸಂಗಮ, ಕರ್ಪೂರದ ಗೊಂಬೆ, ನಮ್ಮೂರ ಮಂದಾರ ಹೂವೆ, ಈ ಚಿತ್ರಗಳಲ್ಲಿ ಏನಾಗೋದು ಅಂದ್ರೆ, ನಾನೊಂದು ಹುಡುಗಿನ ಲವ್ ಮಾಡೋದು, ಆ ಹುಡುಗಿನ ಇನ್ನೊಬ್ಬ ಲವ್ ಮಾಡ್ತಿರ್ತಾನೆ, ಶಿವರಾಜ್ ಕುಮಾರ್, ಕುಮಾರ್ ಗೋವಿಂದ್ ಯಾರೋ ಒಬ್ರು. ಹುಡುಗಿನ ಅವ್ರು ಕರ್ಕೊಂಡು ಹೋಗ್ಬಿಡ್ತಾರೆ, ನಾವು ತ್ಯಾಗ ಮಾಡ್ಬೇಕು. ನಮ್ಮನ್ನ ತ್ಯಾಗರಾಜ ಅಂತ ಕರೆಯೋರು. ಬಟ್ ನಿಜವಾದ ತ್ಯಾಗರಾಜ ನಾನಲ್ಲ, ನೀವು. ಪ್ರತಿಯೊಬ್ಬ ಫಾದರ್ ತ್ಯಾಗರಾಜ, ಪ್ರತಿಯೊಬ್ಬ ಮದರ್ ತ್ಯಾಗರಾಣಿ. ಒಂದ್ ಮಗುನ ಸ್ಕೂಲ್ ಕಳಿಸಿ ಬೆಳಗ್ಗೆ ಅವ್ರಿಗೆ ಯೂನಿಫಾರ್ಮ್ ಹಾಕಿ ಆ ಊಟ ಪ್ಯಾಕ್ ಮಾಡೋದು, ಆಮೇಲೆ ಯಾವುದೋ ಹೋಮ್ ವರ್ಕ್ ಮಾಡಿಸೋದು, ಯಾವುದೋ ಸ್ಪೆಷಲ್ ಕ್ಲಾಸ್ ಕಳಿಸೋದು, ಆ ಶ್ರಮ ಇದೆಯಲ್ಲ of a parent, that trouble, that is amazing. ನೀವೆಲ್ಲ super heroes. To all of you, so beautiful sir on taking this responsibility up. ನಾನೊಂದು ಫಿಲ್ಮ್ ಶೂಟಿಂಗ್ ಮಾಡ್ತಾ ಇದ್ದೆ, ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟಿಂಗು, ಸೌಂದರ್ಯ ಅಂತ ಆ ಫಿಲ್ಮು. ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟ್ ಮಾಡ್ತಾ ಇದೀವಿ. ಯುಂಗ್ಫ್ರೂ ಅಂತ ಒಂದು ಮೌಂಟೇನ್ ಎಡ್ಜು, ಇಲ್ಲಿ ನಮ್ಗೆ ಹಿಮಾಲಯಾಸ್ ಎವರೆಸ್ಟ್ ಇದೆಯಲ್ಲ, ಆ ಥರ ಯುಂಗ್ಫ್ರೂ. ಇಡೀ ಮೌಂಟೇನ್ ರೇಂಜು ಹಿಮದಲ್ಲಿ ಕವರ್ ಆಗಿದೆ ರೀ. Full snow, full white bedsheet ಹಾಕಿದಂಗೆ ಇಡೀ ಜಾಗ. ಬಹಳ ಬ್ಯೂಟಿಫುಲ್ ಆಗಿತ್ತು. ಟಾಪ್ ಆಫ್ ಯುರೋಪ್ ಅಂತ ಕರೀತಾರೆ ಯುಂಗ್ಫ್ರೂನ. ನನಗೆ ಬಹಳ ಇಷ್ಟ ಆಯಿತು. ಏ, this is the most beautiful visual, ಇದಕ್ಕಿಂತ ಸುಂದರವಾದ ದೃಶ್ಯ ನಾನು ನೋಡಿಲ್ಲ. ಇದನ್ನ ಫೋಟೋ ತೆಗಿಬೇಕು ಅಂತ ಹಿಂಗೇನು ನಾನು ಫೋಟೋ ತೆಗಿಬೇಕು, ಇನ್ ಕ್ಲಿಕ್ ಮಾಡಬೇಕು, ಯಾವನೋ ಹುಡುಗ, ಚಿಕ್ಕ ಹುಡುಗ, ಇಲ್ಲಿ ಡ್ಯಾನ್ಸ್ ಮಾಡಿದ್ರಲ್ಲ ಆ ಥರ ಹುಡುಗ ನಗ್ನಗ್ತಾ ಹಿಂಗೆ ಫೋರ್ ಗ್ರೌಂಡಲ್ಲಿ ಬಂದ್ಬಿಟ್ಟಾರಿ. ಕ್ಯಾಮ್ರಾ ನೋಡ್ತಾ ಇದ್ದಾನೆ, ನಾನು ಕ್ಲಿಕ್ ಮಾಡ್ಬೇಕಾದ್ರೆ ಆ ಫೋರ್ ಗ್ರೌಂಡಲ್ಲಿ ಒಂದು ಮಗು ನಗ್ತಾ ಇದೆ. ಈಗ ಆ ಫೋಟೋ ನಮ್ಮ ಮನೇಲಿ ಇದೆ. ಯಾರಾಗ ಬಂದ್ರೆ ನಾನು ಆ ಫೋಟೋ ತೋರಿಸ್ತೀನಿ, ಹೆಂಗಿದೆಯಮ್ಮ ಅಂತ. ಓಹ್, what a beautiful visual, ಎಷ್ಟು ಚೆನ್ನಾಗಿದೆ ರೀ ಇದು, ಯಾರು ಈ ಮಗು ನಗ್ತಾ ಇರೋದು ಅಂತಾರೆ. ಅಂದ್ರೆ ಹಿಂದೆ ಯುಂಗ್ಫ್ರೂ ಇದೆ. ನಾನು ಅನ್ಕೊಂಡಿದ್ದೆ ಪ್ರಪಂಚದ ಅತಿ ಸುಂದರವಾದ ದೃಶ್ಯ ಆ ಪರ್ವತ ಶ್ರೇಣಿ ಅಂತ. ಆದರೆ ನನಗೆ ಗೊತ್ತಾಯಿತು, ಪ್ರಪಂಚದ ಅತಿ ಸುಂದರವಾದ ದೃಶ್ಯ ನಗ್ತಾ ಇರೋ ಮಗು. ಅದಕ್ಕಿಂತ ಒಂದು ಸುಂದರವಾದ ದೃಶ್ಯ ಪ್ರಪಂಚದಲ್ಲಿ ಏನೂ ಇಲ್ಲ.
The most beautiful sight, the most beautiful visual is a happy child, is a smiling child. ಹಾಗಾಗಿ ಈ ಸರ್ಕಸ್ ನಾವೆಲ್ಲ ಮಾಡ್ತಾ ಇದೀವಲ್ಲ, parents, teachers, schools, education, government, ಇದರ ಕೊನೇ ಉದ್ದೇಶ ಏನು ಗೊತ್ತಾ? It's a smiling child. ನಿಮ್ಮ ಮಗು ನಗ್ನಗ್ತಾ ಇರಬೇಕು, ನಿಮ್ಮ ಮಗು ಖುಷಿಯಾಗಿರ್ಬೇಕು, ನಿಮ್ಮ ಮಗು ಹ್ಯಾಪಿಯಾಗಿರ್ಬೇಕು. ಅದು ಫಸ್ಟ್. ಎಲ್ಲದಕ್ಕಿಂತ ಮುಖ್ಯ ನನ್ನ ಮಗು ಹ್ಯಾಪಿಯಾಗಿರ್ಬೇಕು. ಸೊ ಈ ಹ್ಯಾಪಿನೆಸ್ನ ಸೀಕ್ರೆಟ್ ಏನು? ಮಗು ನಗ್ನಗ್ತಾ ಇರ್ಬೇಕು. ಒಳಗಡೆಯಿಂದ ಹೇಳ್ತಾರೆ ನಾನು, ಎವ್ರಿ ಮಿನಿಟ್ ನಗ್ತಾ ಇರೋದಂತಲ್ಲ ಹೇಳ್ತಾರೆ ನಾನು. ಓಕೆ, ಸಣ್ಣ ಪುಟ್ಟ ವಿಷಯಗಳೆಲ್ಲ ಆಗ್ತಾ ಇರುತ್ತೆ ಲೈಫಲ್ಲಿ, ಅದಲ್ಲ. ಓವರ್ ಆಲ್ ಮಗು ಓವರ್ ಆಲ್ ಒಂದು ಹ್ಯಾಪಿ ಚೈಲ್ಡ್ ಆಗಿರ್ಬೇಕು. ಅಲ್ಲಿ ಏನೇನು ಮಾಡಬೇಕು ಅನ್ನೋ ಸಣ್ಣ ಸಣ್ಣ ವಿಷಯಗಳು ನನಗೆ ನನ್ನ ಮಕ್ಕಳ ಜೊತೆ ಆದಂಥ ಕೆಲ ಎರಡು ಮೂರು ವಿಷಯಗಳು ನಿಮ್ಗೆ ಹೇಳ್ತೀನಿ, ನಿಮಗೆ ಸಹಾಯ ಆಗ್ಬೋದು. ಒಂದಿನ ಏನಾಯ್ತು, ನಾನು ಅರ್ಜೆಂಟಾಗಿ ಶೂಟಿಂಗ್ ಹೋಗ್ತಾ ಇದ್ದೀನಿ. ನನಗೆ ಡೇ ಆ್ಯಂಡ್ ನೈಟ್ ಶೂಟಿಂಗ್, ಆ ಟೈಮಲ್ಲಿ ಟೈಮೇ ಇಲ್ಲ, ಓಡಾಡ್ತಿದ್ದೀನಿ, ಹೋಗ್ತಾ ಇದ್ದೀನಿ. ನನ್ನ ಮಗ ಈಗ ಹುಡುಗರೆಲ್ಲ ಡ್ಯಾನ್ಸ್ ಮಾಡ್ದಲ್ಲ, L K G U K G ಆ ವಯಸ್ಸು, ಅವನು ಚೆಸ್ ಆಡ್ತಾ ಇದ್ದ. ನಾನು ಹೋಗ್ತಾ ಇದ್ದೀನಿ ಶೂಟಿಂಗ್ಗೆ, "Daddy, come, let's play chess" ಅಂದ. ನಾನು, "ಏಯ್ ಓಕೆ ರಾಜಾ, ನಾನು ಶೂಟಿಂಗ್ ಇದೆ ಕಣೋ, bye bye, but I love you" ಅಂದೆ. ಅದಕ್ಕೆ ಅವನು, "Daddy, I don't want you to love me, I want you to play chess with me" ಅಂದ. ನೀವು ನನ್ನನ್ನು ಪ್ರೀತಿಸ್ಬೇಕಾಗಿಲ್ಲ, ನನ್ನ ಜೊತೆ ಚೆಸ್ ಆಡಿ ಅಂದ ಹುಡುಗ. ಇದು ಮುಖ್ಯ. ನೀವು ಪ್ರೀತಿಸ್ಬೇಕಾಗಿಲ್ಲ ಸರ್, ಅವನ ಜೊತೆ ಆಟ ಆಡಿ, ಅವನ ಜೊತೆ ಮಾತಾಡಿ, ಅವನ ಜೊತೆ ಸಂತೋಷವಾಗಿರಿ, ಅವನ ಜೊತೆ ಹೋಮ್ ವರ್ಕ್ ಮಾಡಿ, ಅವನ ಜೊತೆ ಪಾಠ ಕಲೀರಿ, ಅವನ ಕತೆ ಹೇಳಿ. ನೀವು ಅವನ್ ಪ್ರೀತಿಸ್ಬೇಕಾಗಿಲ್ಲ, ಅವನ್ ನಿಮ್ಮನ್ನು ಪ್ರೀತಿಸ್ತಾನೆ. ಇದು ಬಹಳ ಮುಖ್ಯವಾದ ವಿಷಯ. I love you, I love you ಅನ್ಕೊಂಡು ಅದಲ್ಲ, ಅವನ್ ಮಾಡುವಂತ ವಿಷಯಗಳಲ್ಲಿ, ಅವನಿಗೆ ಆಸಕ್ತಿ ಇರುವಂತ ವಿಷಯಗಳಲ್ಲಿ ನೀವು ತೊಡಗಿಸ್ಕೋಬೇಕು. ಇದು ಮೊದಲನೇ ಟ್ರಿಕ್ಕು. ಎರಡನೇ ಟ್ರಿಕ್ಕು, ಇಲ್ಲಿಂದ ಯಾವುದೋ ಒಂದು ಕಾರಣಕ್ಕೆ ಲಂಡನ್ಗೆ ಹೋಗಿದ್ದೀವಿ. ಲಂಡನ್ ಮ್ಯಾಂಚೆಸ್ಟರ್ ಅಲ್ಲಿ, ಹಳೆ ಕತೆ, ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಕತೆ ಇದು. ಆ ಟೈಮಲ್ಲಿ ಮ್ಯಾಂಚೆಸ್ಟರ್ ಹೋಗಿದ್ವಿ. ಮ್ಯಾಂಚೆಸ್ಟರ್ ಅಲ್ಲಿ ಒಂದು ಮಾಲ್, ಈಗ ಬೆಂಗಳೂರಲ್ಲಿ ಮಾಲ್ಸ್ ಎಲ್ಲ ಇದೆ, ಆ ಕಾಲದಲ್ಲಿ ಇರಲಿಲ್ಲ. ನಾವು ಮಾಲ್ಸ್ ಎಲ್ಲ ಆಗ ನೋಡಿರ್ಲಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದೀವಿ. ಅದ್ಭುತವಾದಂಥ ಮಾಲ್, ಸರ್ಕ್ಯುಲರ್ ಮಾಲ್ ಇದೆ. ನಾನು ನನ್ನ ಹೆಂಡತಿ ನೋಡಿ, ಓ ಗಾಡ್, ಏನಿದು ಇಷ್ಟು ಚೆನ್ನಾಗಿದೆ ಅಂತ ಈಗ ನೋಡ್ತಾ ಇದ್ದೀವಿ. ಈ ಹುಡುಗ ಇಷ್ಟೇ ಇಷ್ಟಿದ್ದಾನೆ ಇಷ್ಟಿದ್ದಾನೆ, ಅವನು ಓ ಅಂತ ಅಳ್ತಾ ಇದ್ದಾನೆ. ಈ ಮಗು ಯಾಕೆ ಅಳ್ತಾ ಇದೆ ಗೊತ್ತಾಗ್ತಿಲ್ಲ. ಸೊ ನಾನು ಕೆಳಗಿಳಿದು ಅಲ್ಲಿ ಇಳಿದು ಏನಾಯ್ತಪ್ಪ ಅಂತ ಅವನ ಲೆವೆಲಲ್ಲಿ ನೋಡಿದ್ರೆ ಬರೀ ಕಾಲುಗಳೇ ಕಾಣ್ತಾ ಇದೆ ಸರ್. ನಮಗೆ ಅದ್ಭುತ ಕಾಣ್ತಾ ಇದೆ, ಅವನ ಕಣ್ಣಲ್ಲಿ ಬರೀ ಕಾಲುಗಳು, ಶೂಗಳು, ಹೈ ಹೀಲ್ಸ್ಗಳು ಇದೇ ಕಾಣ್ತಾ ಇದೆ. ಅದಕ್ಕೆ ಮಗು ಅಳ್ತಾ ಇದೆ. ನಾವು ನಮ್ಮ ದೃಷ್ಟಿಯಲ್ಲೇ ಎಲ್ಲವನ್ನೂ ನೋಡ್ತಾ ಇರ್ತೀವಿ. ಆ ಮಗುಗೆ ಅಂತ ಒಂದು ದೃಷ್ಟಿ ಇರುತ್ತೆ.
ಲೈಫಲ್ಲಿ ಎಲ್ಲದರ ಬಗ್ಗೆನೂ ಆ ಮಗುವಿನ ವ್ಯೂ ಪಾಯಿಂಟ್ ಏನು, ಆ ಮಗು ಕಣ್ಣಿಗೆ ಏನ್ ಕಾಣ್ತಾ ಇದೆ, ಆ ಮಗು ಏನ್ ಫೀಲ್ ಮಾಡ್ತಿದೆ ಅನ್ನೋದು ಒಂದು ಕ್ಷಣ ಯೋಚನೆ ಮಾಡಿದ್ರೆ will become extraordinary parents. ನಾನಲ್ಲಿ ಆಕ್ಸಿಡೆಂಟ್ ಅನ್ನೋ ಚಿತ್ರ ಮಾಡ್ತಿದ್ದೆ ರಾಮನಗರ ಹತ್ರ. ಅಲ್ಲಿ ಒಂದು ಆಲದ ಮರ, ನೀವು ನೋಡಿರ್ತೀರ ರಾಮನಗರ ಆಲದ ಮರ, ಒಂದು ಕಿಲೋಮೀಟರ್ ಇದೆ ರೇಡಿಯಸ್, ಆಲ್ಮೋಸ್ಟ್ ಒಂದು ಕಿಲೋಮೀಟರ್ ಅಷ್ಟು ಬೆಳೆದ್ಬಿಟ್ಟಿದೆ ಅದು. ಅದ್ರ ಪಕ್ಕದಲ್ಲಿ ಒಂದು ಅಂಗಡಿ ಇದೆ, ಈ ಗಿಡ ಬೀಜಗಳದೆಲ್ಲ ಮಾರ್ತಾರೆ. ಅಲ್ಲಿ ಒಂದು ತೋರಿಸ್ದ ಆಲದ ಮರ ಬೀಜ ಇಷ್ಟೇ ಇಷ್ಟಿದೆ ರೀ ಅದು. ನೀವೆಲ್ಲ ರೈತರು, ನಿಮ್ಗೆ ಗೊತ್ತಿರುತ್ತೆ. ಬಟ್ ಈ ತರ ಇದ್ದಿದ್ದ ಬೀಜ ಒಂದು ಆಲದ ಮರ ಒಂದ್ ಕಿಲೋಮೀಟರ್ ಬೆಳೆಯುತ್ತಲ್ಲ, ಅದು ಪೊಟೆನ್ಷಿಯಲ್ ಅಂತ ಸಾಧ್ಯತೆ, ಒಂದು ಮಗುವಲ್ಲಿರುವ ಸಾಧ್ಯತೆ ಅದು. ಆ ಸಾಧ್ಯತೆಯನ್ನ ಕರೆಕ್ಟಾಗಿ ಬೆಳೆಸುವಂತ ಒಂದು ಮಣ್ಣು ಬೇಕು, ಸಾಯಿಲ್ ಬೇಕು. ಅದು ಪೋಷಕರಾಗಿ ನಮ್ಮ ರೆಸ್ಪಾನ್ಸಿಬಿಲಿಟಿ ಅಷ್ಟೇ, ಆ ಮಗು ಬೆಳೆಯಕ್ಕೆ ಏನೇನ್ ಬೇಕು ಅಂತ. ಇನ್ನು ಈ ಹ್ಯಾಪಿನೆಸ್ ಸೀಕ್ರೆಟ್ಸ್ ಅನಿಸಿದ್ ನನಗೆ, ಈ ಮಕ್ಕಳು, ನಿಮ್ಮ ಮಕ್ಕಳು ಬೇಕಾಗಿರುವಂತ ಏನೇನ್ ವಿಷಯಗಳನ್ನ ಮಾಡಿದ್ರೆ ಅವ್ರ ಜೀವನ ಸುಲಭ ಆಗುತ್ತೆ ಅಂತ ನನಗನ್ಸಿದ್ದು ಒಂದು ಮೂರು ನಾಲ್ಕು ಕಥೆಗಳ ಮೂಲಕ ಹೇಳ್ಬಿಡ್ತೀನಿ. ಮೊದಲನೇದು, ನಾನು ಮದ್ರಾಸಲ್ಲಿ ಒಂದು ಆರು ವರ್ಷ ಇದ್ದೆ, ಚೆನ್ನೈಯಲ್ಲಿ. ಯಾವುದೋ ಒಂದು ಕಾರಣಕ್ಕೆ ಇಲ್ಲಿ ಬಂದೆ, ಶೂಟಿಂಗ್ ಬಂದಿದ್ದೆ. ಅಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸಿಕ್ಕಿದ್ರು. ಡಾಕ್ಟರ್ ರಾಜ್ಕುಮಾರ್ ನಾನು ನೋಡ್ಬಿಟ್ಟು, ರಮೇಶ್ ನಿಮ್ಮ ಪಿಕ್ಚರ್ ಎಲ್ಲ ನೋಡಿದ್ದೀನಿ, ನಿಮ್ಮ ಪ್ರತಿಭೆ ಒಂದ್ ಕಡೆ, ನಿಮ್ಮ ಉತ್ಸಾಹ ಇದೆಯಲ್ಲ ಅದು ನಿಮ್ಮನ್ನು ತುಂಬ ದೂರ ಎಳ್ಕೊಂಡೋಗುತ್ತೆ ಅಂತ ಹೇಳಿದ್ರು ಡಾಕ್ಟರ್ ರಾಜ್ಕುಮಾರ್. ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಏನ್ ಮಾಡಿದ್ರು ಒಂದು ಉತ್ಸಾಹದಲ್ಲಿ ಮಾಡಕ್ಕೆ ಹೇಳ್ಕೊಡಿ ಸರ್ ನಿಮ್ಮ ಮಕ್ಕಳಿಗೆ. Please tell them to be interested. ಮೂರನೇದು, ಇದು ಒಬ್ಬ ಶಿಲ್ಪಿಯ ಕತೆ. ಒಬ್ಬ ಶಿಲ್ಪಿ, ಅವನಿಗೆ ತುಂಬ ಆಸೆ ಏನು ಅಂದ್ರೆ, ಒಂದು ಮಹಾಮೂರ್ತಿ, ಮಹಾವಿಷ್ಣುದು ಒಂದು ದೊಡ್ಡ ಮೂರ್ತಿ ಮಾಡಬೇಕು ಅಂತ ರಾಜರ ಹತ್ರ ಕೇಳ್ಕೊಂಡ. ರಾಜರು ಮಾಡಪ್ಪ ಅಂದ್ರು. ಒಂದು ದಿಡೀ ಬೆಟ್ಟವನ್ನೇ ಕೆತ್ತಿ ಒಂದು ಫುಲ್ ಹೈಟದು ವಿಷ್ಣು ಕೈಯಲ್ಲಿ ಆ ವಿಷ್ಣು ಚಕ್ರ ಇಟ್ಕೊಂಡು ನಿಂತಿದ್ದಾರೆ. ಮಾಡಿ ಮುಗಿಸ್ದ ಎಲ್ರು ಆಹಾ ಅದ್ಭುತ ಅಮೋಘ ಅಂತ ಇದ್ರು. ಆದರೆ ಈ ಶಿಲ್ಪಿ ರಾಜನ ಹತ್ರ ಬಂದು, ಸಾರ್ ಎಲ್ಲ ಓಕೆ ಸಾರ್, ಆ ವಿಷ್ಣು ಚಕ್ರ ಇದೆಯಲ್ಲ ಸಾರ್, ಅದು ಹಿಂದ್ಗಡೆ ಒಂದು ಸ್ಪೋಕ್ ಮುರಿದೋಗಿದೆ ಸಾರ್, ನಾನು ಮತ್ತೆ ಮೊದಲಿಂದ ಶುರು ಮಾಡ್ತೀನಿ ಸಾರ್. ರಾಜ, ಐ ಬಿಟ್ಟಾಕಪ್ಪ, ಅಷ್ಟು ಹೈಟಲ್ಲ ಅದು ಚಕ್ರ ಚಕ್ರ ಹಿಂದೆ ಮುರಿದೋಗಿದೆ, ಯಾರಿಗೆ ಗೊತ್ತಾಗುತ್ತೆ? ಅದಕ್ಕೆ ಆ ಶಿಲ್ಪಿ ಹೇಳಿದಂತೆ, ನನಗೆ ಗೊತ್ತಲ್ಲ ಸರ್. ಯಾರು ಗೊತ್ತಾಗುತ್ತೆ ಅಂತಲ್ಲ, ತಪ್ಪು ಮಾಡಿದೆ ಅಂತ ನಿನಗೆ ಗೊತ್ತಲ್ಲ, ಪ್ರಪಂಚಕ್ಕೆ ನೀನು ಮುಚ್ಚಿಡ್ಬಿಡೋದು, ಪ್ರಪಂಚಕ್ಕೆ ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ನಿನಗೆ ಗೊತ್ತಲ್ಲಪ್ಪ, ಮನಸ್ಸಾಕ್ಷಿ ಅಂತ ಒಂದು ಇದೆಯಲ್ಲಪ್ಪ, ಅದನ್ನ ಇಂಟಿಗ್ರಿಟಿ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಅದನ್ನು ಹೇಳ್ಕೊಡಿ ಸರ್, ಇದು ಬಹಳ ಮುಖ್ಯ. ಈಗ ಬದಲಾಗ್ತಿರುವಂತ ಪ್ರಪಂಚದಲ್ಲಿ ಬಹಳ ಮುಖ್ಯ.
Kannadigara Vani, ಇದು ನಿಮ್ಮ ವಾಣಿ. ಇಂತಹ ಹತ್ತು ಹಲವು ಸುದ್ದಿಗಳಿಗಾಗಿ Kannadigara Vani Facebook, Instagram, YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ.